Hi, welcome back to my channel. ನಾನು ಶು. ತಮ್ಮನೇಲಲ್ಲೇ ಗೊತ್ತಾಗಿರುತ್ತೆ ಇವತ್ತು ಏನು ಟಾಪಿಕ್ ಅಂತ. ಅಂದರೆ ಯೂಟ್ಯೂಬ್ ಪೇಮೆಂಟ್ ಬಂದಿದೆ ನನಗೆ. ಯೂಟ್ಯೂಬ್ ಪೇಮೆಂಟ್ ಫೆಬ್ರವರಿಲೇ ಬರಬೇಕಿತ್ತು, ಆದರೆ ಸ್ವಲ್ಪ ಲೇಟಾಗಿ ಬಂತು. ಯಾಕೆ ಅಂತ ಅಂದರೆ ನಾನು ಟ್ಯಾಕ್ಸ್ ಡೀಟೇಲ್ಸ್ನ ಕೊಡೋಕ್ಕೆ ಹೋಗಿರಲಿಲ್ಲ. ಜಸ್ಟ್ ಬ್ಯಾಂಕ್ ಡೀಟೇಲ್ಸ್ ಏನಿದೆ ಅದನ್ನು ಮಾತ್ರ ಕೊಟ್ಟಿದ್ದೆ ಅಷ್ಟೇ. ಬಟ್ ಟ್ಯಾಕ್ಸ್ ಡೀಟೇಲ್ಸ್ ಏನು ಕೊಡೋಕ್ಕೆ ಹೋಗಿರಲಿಲ್ಲ. ಸೊ ಅದರಿಂದ ಪೇಮೆಂಟ್ ಕಂಪ್ಲೀಟ್ ಆಗಿದ್ರು ಯಾಕೆ ಬಂದಿಲ್ಲ ಅಂತ ವೆಯ್ಟ್ ಮಾಡ್ತಾನೆ ಇದ್ವಿ. ಬಟ್ ಆಮೇಲೆ ಟ್ಯಾಕ್ಸ್ ಡೀಟೇಲ್ಸ್ನ ಕಂಪ್ಲೀಟಾಗಿ ಕೊಟ್ಟು ಆ ನಂತರ ಅಪ್ರೂವ್ ಆದಮೇಲೆ ಪೇಮೆಂಟ್ ಬಂದಿತ್ತು. ಬಟ್ ನನಗೆ ಹಬ್ಬದ ದಿನನೇ ವೀಡಿಯೋ ಮಾಡಬೇಕಿತ್ತು ಯೂಟ್ಯೂಬ್ ಪೇಮೆಂಟ್ ಬಗ್ಗೆ, ಬಟ್ ನಾನು ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಕಾರಣ ನಿಮಗೆ ಗೊತ್ತಿದೆ. ಎಷ್ಟೊಂದು ಆರ್ಡರ್ಸ್ ಕೊಡ್ತಾ ಇದ್ದೀರಾ, ಎಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ಖುಷಿ ಆಗುತ್ತೆ ಆ ಒಂದು ಸಪೋರ್ಟ್ಗೆ. ಸೊ ಅದರಿಂದ ನಾನು ವೀಡಿಯೋಸ್ ಮಾಡೋಕ್ಕೆ ಆಗಿರಲಿಲ್ಲ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ. ಶುಕ್ರವಾರ ಫೈನಲಿ ನನಗೆ ಪೇಮೆಂಟ್ ಬಂದಿತ್ತು. ನಿಜವಾಗ್ಲೂ ಖುಷಿ ಆಯಿತು, ತುಂಬ ಅಂದರೆ ತುಂಬ ಖುಷಿ ಆಯಿತು. ಏನಕ್ಕೆ ಆರು ತಿಂಗಳಿಗೆ ಪೇಮೆಂಟ್ ತೊಗೊಳ್ಳೋದು ಅಷ್ಟು ಸುಲಭದ ಮಾತಲ್ಲ. ಏನಕ್ಕೆ ಅಂದರೆ ಇಷ್ಟು ಎರಡು ವರ್ಷದಿಂದ, ಒಂದು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇರೋರಿಗೆ ಮಾನಿಟೈಸೇಷನ್ನೇ ಆನ್ ಆಗಿರಲ್ಲ. ಸೊ ಪೇಮೆಂಟು ಕೂಡ ಅವ್ರಿಗೆ ಬಂದಿರಲ್ಲ. ತುಂಬ ಸ್ಟ್ರಗಲ್ ಪಡ್ತಾ ಇರ್ತಾರೆ, ವಾಚ್ ಅವರ್ಸ್ ಕಂಪ್ಲೀಟ್ ಮಾಡೋಕ್ಕಾಗಿರ್ಬೋದು ಅಥವಾ ಮಾನಿಟೈಸೇಷನ್ ಆನ್ ಆಗೋಕ್ಕಾಗಿರ್ಬೋದು ಅಥವಾ ತೌಸಂಡ್ ಸಬ್ಸ್ಕ್ರೈಬರ್ ಆಗೋಕ್ಕಾಗಿರ್ಬೋದು. ಬಟ್ ಅಲ್ಲಿ ಅವರೆಲ್ಲರಿಗೂ ಒಂದು ನಾನು ಟಿಪ್ಸ್ ಹೇಳೋದೇನು ಅಂತ ಅಂದರೆ, ರೆಗ್ಯುಲರಾಗಿ ವಿಡಿಯೋ ಹಾಕಿ, ಡೈಲಿ ವಿಡಿಯೋ ಹಾಕಿ. ನೀವು ಮಾನಿಟೈಸೇಷನ್ ಆನ್ ಆಗೋವರೆಗೂ, ತೌಸಂಡ್ ಸಬ್ಸ್ಕ್ರೈಬರ್ ಆಗೋವರೆಗೂ, ನಿಮಗೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗೋವರೆಗೂ ಡೈಲಿ ವಿಡಿಯೋ ಹಾಕಿ. ಒಂದಲ್ಲ ಒಂದು ವಿಡಿಯೋ ಓಡೇ ಓಡುತ್ತೆ. ಅದು ನಮಗೆ ಒಳ್ಳೆ ವ್ಯೂಸ್ ಕೂಡ ಸಿಕ್ಕೇ ಸಿಗುತ್ತೆ. ಮತ್ತು ನಾವು ಆರಿಸ್ಕೊಬೇಕಾಗಿರೋ ಟಾಪಿಕ್ ಮಾತ್ರ ತುಂಬ ಚೆನ್ನಾಗಿರಬೇಕು, ಇವತ್ತಿಂದು ಟ್ರೆಂಡಿಂಗಲ್ಲಾಗಿರಬೇಕು. ಯಾವ ರೀತಿ ಅಂತ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ನಂದೇ ತೊಗೊಳ್ಳಿ. ಫಸ್ಟ್ ನಾನು ವ್ಲಾಗ್ ಮಾಡ್ತಾಯಿದ್ದೆ. ನಾನು ಇವತ್ತು ಈಗಲೂ ನಾನು ಕೆಲವು ತುಂಬ ನನಗೆ ಅಡುಗೆ ಮಾಡೋದು ತುಂಬ ಕ್ರೇಜ್ ಇದೆ. ಅಡುಗೆ ಮಾಡೋದು ಅಂದರೆ ನಂಗೆ ತುಂಬ ಇಷ್ಟ. ಏನಕ್ಕೆ ಅಂದರೆ ನನಗೆ ಅದು ಕಲ್ತಿದ್ದೆ ನಮ್ಮ ತಾಯಿಯಿಂದ. ಸೊ ಅದರಿಂದ ನಂಗೆ ತುಂಬ ಅಂದರೆ ತುಂಬ ಇಷ್ಟ. ನೀವು ವ್ಲಾಗ್ ಚಾನಲ್ ಓಪನ್ ಮಾಡ್ತೀರಾ ಅಂತ ಅಂದರೆ ಕಂಟಿನ್ಯೂಸ್ಲಿ ಅಡುಗೆದ್ರ ಬಗ್ಗೆನೇ ಮಾಡ್ತಾಯಿರಿ, ಅಥವಾ ಯಾವ್ದಾದ್ರು ಪ್ರೆಗ್ನೆಂಟ್ ರಿಲೇಟೆಡ್ ವೀಡಿಯೋಸ್ ಮಾಡ್ತೀನಿ ಅಂತ ಅಂದರೆ ಅದ್ರ ಬಗ್ಗೆನೇ ಮಾಡ್ತಾಯಿರಿ. ಇನ್ನೂ ತುಂಬ ಸಾಕಷ್ಟು ಟಾಪಿಕ್ಸ್ ಇರುತ್ತೆ. ಸರ್ಚ್ ಮಾಡಿ, ನಿಮ್ಗಿಂಥ ಟಾಪಿಕ್ಸ್ ಅಂತ ಸಿಗುತ್ತೆ. ಬ್ಯೂಟಿ ಬಗ್ಗೆ ಆಗಿರ್ಬೋದು ಅಥವಾ ಪ್ರೆಗ್ನೆಂಟ್ ರಿಲೇಟೆಡ್ ಆಗಿರ್ಬೋದು ಅಥವಾ ಜ್ಯುವೆಲ್ರಿ ಬಗ್ಗೆ ಆಗಿರ್ಬೋದು, ತುಂಬ ಇರುತ್ತೆ. ಒಬ್ರದ್ದು ನಾ ಒಬ್ರದನ್ನ ನೋಡಿ ಕಲ್ತಾಗ್ಲೇ ನಮಗೂ ಗೊತ್ತಾಗೋದು. ಯಾಕೆ ಅಂತಂದರೆ ನಾವು ಹುಟ್ಟಿದಾಗ್ಲಿಂದನೇ ಎಲ್ಲನೂ ಕಲ್ತ್ಕೊಂಡು ಬರಲ್ಲ, ಬೆಳೀತಾ ಬೆಳೀತಾ ಪ್ರತಿಯೊಂದನ್ನು ಕಲಿತಾ ಹೋಗ್ತೀವಿ. ಒಬ್ರನ್ನ ಒಬ್ರಿಗೆ ನೋಡಿ ಕಲಿಯೋದು ತುಂಬ ಇರುತ್ತೆ. ನನಗೆ ಎಲ್ಲ ಗೊತ್ತಿದೆ ಅನ್ನೋದು ಮಾತ್ರ ಸುಳ್ಳು. ಇವಾಗ ನನಗೆಲ್ಲ ಗೊತ್ತಿದೆ ಅಂತ ಅನ್ನೋದು ತುಂಬ ಸುಳ್ಳು. ನಾನು ಇನ್ನೊಬ್ಬರನ್ನ ನೋಡಿ ಕಲಿಯೋದು ತುಂಬ ಇರುತ್ತೆ ಜೀವನದಲ್ಲಿ. ಹಾಗೆ ಒಬ್ಬರನ್ನ ನೋಡಿ ಒಬ್ಬರನ್ನ ನೋಡಿ ಕಲ್ತ್ಕೊಂಡು ಹೋದಷ್ಟು ತುಂಬ ಚೆನ್ನಾಗಿರುತ್ತೆ. ಬೇ ಬೇರೆಯವ್ರದ್ದು ಯಾವುದಾದ್ರು ವೀಡಿಯೋಸ್ ನೋಡಿ, ಅವ್ರದ್ದು ಯಾವ ರೀತಿ ವ್ಯೂಸ್ ಸಿಗ್ತಿದೆ, ಅವ್ರು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ನಿಮಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ಮಾಡ್ಬೋದು ಅಂತ. ಮತ್ತು ಯೂಟ್ಯೂಬ್ ಬಗ್ಗೆ ತುಂಬ ಜನ ವೀಡಿಯೋಸ್ ಮಾಡಿ ಹಾಕ್ತಾರೆ, ಯಾವ ರೀತಿ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡ್ಬೋದು, ಯಾವ ರೀತಿ ನಾವು ತೌಸಂಡ್ ಸಬ್ಸ್ಕ್ರೈಬರ್ನ ಗೇನ್ ಮಾಡ್ಬೋದು ಅಂತಲೂ ಕೂಡ ಇರುತ್ತೆ. ನೀವು ಅದನ್ನು ಕೂಡ ನೋಡಿ, ನಿಮಗೇನೆ ಗೊತ್ತಾಗುತ್ತೆ ಯಾವ ರೀತಿ ನಾವು ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡ್ಕೋಬೋದು ಅಂತ. ಇನ್ನು ಯಾವುದೇ ರೀತಿ ಕಾಪಿರೈಟ್ ಸ್ಟ್ರೈಕ್ ಆಗಿರ್ಬೋದು ಅಥವಾ ಯೂಟ್ಯೂಬಲ್ಲಿ ಯಾವುದು ಸ್ಟ್ರೈಕ್ಗಳನ್ನ ತೊಗೊಳಕ್ಕೆ ಹೋಗಬೇಡಿ. ಆದಷ್ಟು ಸೂಕ್ಷ್ಮತೆಯಿಂದ ನೋಡಿ ವೀಡಿಯೋಸ್ನ ಅಪ್ಲೋಡ್ ಮಾಡಿ, ಅಥವಾ ಶಾರ್ಟ್ಸ್ ಹಾಕ್ತೀನಿ ಅಂತಂದರೆ ಮ್ಯೂಸಿಕ್ನ ಅಪ್ಲೋಡ್ ಮಾಡಿ. ನೀವು ಯೂಟ್ಯೂಬಿಂದ ಶಾರ್ಟ್ಸ್ ತೊಗೊಂಡು ಅಪ್ಲೋಡ್ ಮಾಡ್ತೀನಿ ಅಂತ ಅಂದರೆ ಯಾವುದೇ ಕಾಪಿರೈಟ್ ನಿಮಗೆ ಬರಲ್ಲ. ನೀವು ಬೇರೆ ಯಾವುದಾದ್ರೂ ಒಂದು ಮ್ಯೂಸಿಕ್ ಆ್ಯಪಲ್ಲಿ ನೀವು ಅಪ್ಲೋಡ್ ಮಾಡ್ತೀನಿ ಅಂತ ಅಂದರೆ ನಿಮಗೆ ಕಾಪಿರೈಟ್ ಬರುತ್ತೆ. ಸೊ ನಿಮಗೆ ಈ ರೀತಿ ನೀವು ತಿಳ್ಕೊಂಬಿಡಬೇಕು ಅಷ್ಟೇ. ಇನ್ನು ತುಂಬ ಜನ ವಾಚ್ ಅವರ್ಸ್ ಕಂಪ್ಲೀಟ್ ಆಗಲ್ಲ ಆಗಲ್ಲ ಅದಕ್ಕೆ ಏನು ಮಾಡಬೇಕು ಅಂತ ಅನ್ಕೊತಾ ಇರ್ತೀರ. ನಿಮಗೆ ಗೊತ್ತು, ಪ್ಲೇ ಲಿಸ್ಟಿಗೆ ನಿಮ್ಮ ಒಂದು ವಿಡಿಯೋನ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿರೋ ಅಂಥ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು ಅಥವಾ ಫ್ರೆಂಡ್ಸ್ಗಾಗಿರ್ಬೋದು, ನೀನು ಫ್ರೀ ಟೈಮ್ ಇದ್ದಾಗ ಈ ಒಂದು ವಿಡಿಯೋನ ಪ್ಲೇ ಮಾಡಿ ಬಿಡು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡಿದಾಗಲೂ ನಿಮಗೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ. ಯೂಟ್ಯೂಬ್ ನಿಜವಾಗ್ಲೂ ತುಂಬ ಕಷ್ಟ. ನಾವು ಅದರಲ್ಲಿ ಒಂದು ಮಟ್ಟ ಬರ್ತೀವಿ ಅಂತಂದರೆ ಭಾಳ ಕಷ್ಟ. ನಮ್ಮಂಥವ್ರು ಸಾವಿರ ಜನ ಇದ್ದಾರೆ. ಬಟ್ ನನ್ನ ಒಂದು ಚಾನಲ್ ಓಪನ್ ಮಾಡಿದಾಗ ನಾನು first pregnant pregnant related videos ಮಾಡ್ತಾಯಿದ್ದೆ, ವ್ಲಾಗ್ಗಳು ಮಾಡ್ತಾಯಿದ್ದೆ, ಜ್ಯುವೆಲ್ರಿ ಬಗ್ಗೆ ಮಾಡ್ತಾಯಿದ್ದೆ. ಬಟ್ ಈಗ ಬ್ಯೂಟಿ ಬಗ್ಗೆನೂ ಕೂಡ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಈಗ ನನಗೆ ಒಂದು ವರ್ಕ್ ಅಂತಲೇ ಕೊಟ್ಬಿಟ್ಟಿದ್ದೀರಾ. ಏನಕ್ಕೆ ಅಂದರೆ ಎಲ್ಲರೂ ಹೇಳ್ತೀರಾ, ಅಕ್ಕ ಪ್ಲೀಸ್ ನಮಗೆ ಕೆಲಸದವ್ರ ಹತ್ರ ಮಾಡಿಸ್ಬೇಡಿ, ನಿಮ್ಮ ಪ್ರೋಟೀನ್ ಪೌಡರ್ ಮತ್ತು ವೆಯ್ಟ್ ಲಾಸ್ ಪೌಡರ್ ಎಲ್ಲ ನೀವೇ ಮಾಡಬೇಕು. ಹಾಗೆ ನಲಂಗು ವೈಟ್ನಿಂಗ್ ಫೇಸ್ ಪ್ಯಾಕು ಅಷ್ಟೇ ತುಂಬ ರಿಸಲ್ಟ್ ಇದೆ, ಅದನ್ನು ಕೂಡ ನಮಗೆ ನೀವೇ ಮಾಡಬೇಕು ಅಂತ ಹೇಳ್ತೀರಾ. ನಿಜವಾಗ್ಲೂ ಖುಷಿಯಾಗುತ್ತೆ ನನಗೆ ಆ ಒಂದು ಮಾತನ್ನ ಕೇಳಿದಾಗ. ಖಂಡಿತವಾಗ್ಲೂ ನಾನೇ ಮಾಡ್ತೀನಿ, ನಾನೇ ಮಾಡಿ ಕೂಡ ಕೊಡ್ತೀನಿ. ಸ್ವಲ್ಪ ದಿನಗಳಿಂದ ನಾನು ವಿಡಿಯೋಸ್ ಮಾಡೋಕ್ಕಾಗಿಲ್ಲದೆ ಕಾರಣ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ. ಕಸ್ಟಮರ್ ಬಗ್ಗೆ ಅವ್ರಿಗೆ ನಾನು ಕೊರಿಯರ್ ಮಾಡಿಕೊಡ್ಬೇಕಾಗಿತ್ತು. ಸೊ ಅದರಿಂದ ನಾನು ಬ್ಯುಸಿ ಆಗಿಬಿಟ್ಟಿದ್ದೆ. ಇನ್ನು ಬಂದು ನನ್ನ ಒಂದು ಈ ಒಂದು ಚಾನಲ್ಗೆ ನನ್ನ ಜೊತೆಗೆ ಸಪೋರ್ಟಿವ್ ಆಗಿದ್ದಿದ್ದು ನಮ್ಮ ತಾಯಿ ಆಗಿರ್ಬೋದು ಅಥವಾ ನಮ್ಮ ಹಸ್ಬೆಂಡ್ ಆಗಿರ್ಬೋದು, ನಮ್ಮ ಅತ್ತೆ, ನಮ್ಮ ಅವ, ಇನ್ನು ಮತ್ತು ನನ್ನ ತಮ್ಮ. ಫಸ್ಟ್ ಫಸ್ಟ್ ಹೇಳಬೇಕು ಅಂತಂದರೆ ನನ್ನ ಮಕ್ಕಳು. ಫಸ್ಟ್ ಓಪನ್ ಮಾಡಿದಾಗ ಅಪ್ಪ ಮೂರು ಮಕ್ಕಳಿದ್ದಾರೆ, ಇವ್ರನ್ನ ಕಟ್ಕೊಂಡು ಮನೆ ಕೆಲಸ ಮಾಡ್ಕೊಳ್ತಾ ಹೆಂಗಪ್ಪ ವೀಡಿಯೋಸ್ ಮಾಡೋದು ಅಂತಲೇ ಯೋಚನೆ ಆಗೋಗಿತ್ತು. ಬಟ್ ಮಕ್ಕಳ ಜೊತೆಗೆ ಮನೆ ಕೆಲಸದ ಜೊತೆಗೆ ಎಲ್ಲರೂ ನಮಗೆ ಸಪೋರ್ಟ್ ಮಾಡ್ತಾ ಇರಬೇಕಾದ್ರೆ ಏನೋ ಒಂಥರ ಖುಷಿ ಆಗುತ್ತೆ. ಬಟ್ ನಾವು ಒಂದು ಏನು ಮಾಡಬೇಕಾಗಿರೋದು ಅಂತ ಅಂದರೆ, ಬೆಳಗಿನ ಜಾವ ಬೇಗ ಎದ್ದಷ್ಟು ನಾವು ಆ್ಯಕ್ಟಿವ್ ಆಗ್ತೀವಿ, ಕೆಲಸನೂ ಬೇಗ ಆಗುತ್ತೆ, ನಮ್ಮ ಕೆಲಸಗಳು ಸುಗಮವಾಗಿ ಸಾಗ್ತಾ ಹೋಗುತ್ತೆ. ಅದಂತೂ ನಮ್ಮಮ್ಮ ಹೇಳ್ಕೊಟ್ಬಿಟ್ಟಿದ್ರೆ. ಮೊದಲೆಲ್ಲ ಅಮ್ಮನ ಮನೆಗೆ ಹೋದಾಗ ನಾವು ತುಂಬ ಮಲ್ಕೊಂಬಿಡೋದು, ಎಂಟು ಗಂಟೆ ಏಳು ಗಂಟೆವರೆಗೂ ಮಲ್ಕೊಂಬಿಡ್ತಿದ್ವಿ. ಬಟ್ ಈ ನಡುವೆ ತುಂಬ ಅಂದರೆ ತುಂಬ ಕಲ್ತ್ಕೊಳ್ತಾ ಹೋಗ್ತಿದ್ದೀವಿ. ಹಂಗಂದರೆ ನಾನು ಮದುವೆ ಆದಾಗಿಂದ ಸ್ವಲ್ಪ ಬೇಗನೆ ಎದ್ದು ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀನಿ. ಸೊ ಅದರಿಂದ ತುಂಬ ನಿಮ್ಮನ್ನು ಕಾಯ್ಸೋಕ್ಕೆ ಹೋಗಲ್ಲ. ಬಟ್ ಯೂಟ್ಯೂಬ್ ಪೇಮೆಂಟ್ನ ನಾವು ರಿವೀಲ್ ಮಾಡಬಾರ್ದು ಅಂತ ಹೇಳ್ತಾರೆ, ತುಂಬ ಜನ ಹೇಳ್ತಾರೆ ಯೂಟ್ಯೂಬ್ ಪೇಮೆಂಟ್ನ ರಿವೀಲ್ ಮಾಡೋಕ್ಕೆ ಹೋಗಬಾರ್ದು, ಬಟ್ ಯಾವುದಾದ್ರೂ ಎಕ್ಸಾಂಪಲ್ ಕೊಟ್ಟು ಹೇಳ್ಬೋದು ಅಂತ.
ಈಗ ಎಕ್ಸಾಂಪಲ್ ಕೊಟ್ಟು ಹೇಳಬೇಕು ಅಂತ ಅಂದರೆ ನನ್ನ ಕೈಯಲ್ಲಿ ದುಡ್ಡು ಬಂದಿದೆ. ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿದೆ. ಕಷ್ಟಪಟ್ಟು ದುಡಿಯೋದ್ರಲ್ಲಿ ಏನೋ ಒಂಥರ ಖುಷಿ ಇರುತ್ತೆ. ಬಟ್ ಅಷ್ಟು ಅಷ್ಟೊಂದು ಕಷ್ಟ ಅಂತಂದರೆ ತೌಸಂಡ್ ವಾಚ್ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗೋದು, four thousand watch hours complete ಆಗೋದು, ಇದೆಲ್ಲ ನಿಜವಾಗ್ಲೂ ತುಂಬಾ ಕಷ್ಟ. ಬಟ್ ಆರು ತಿಂಗಳಷ್ಟರಲ್ಲಿ ಪೇಮೆಂಟ್ ತೊಗೊಂಡಿದ್ದು ನನಗೆ ನಿಜವಾಗ್ಲೂ ತುಂಬ ಖುಷಿ ಇದೆ. ಆ, ನನ್ನ ಒಂದು ಫೋರ್ಟೀನ್ ಟಾಪ್ಸ್ ತೊಗೊಂಡಂಗೆ ತೌಸಂಡ್ ರುಪಿಗೆ ಅಂತ ಆ, ನೀವು ಎಷ್ಟು ಅಮೌಂಟ್ ಬಂದಿರ್ಬೋದು ಅಂತ ನೀವೇ ಒಂದು ಲೆಕ್ಕಾಚಾರ ಹಾಕೊಳ್ಳಿ. ಖಂಡಿತವಾಗ್ಲೂ ಯಾರೆಲ್ಲ ಮನೇಲಿದ್ದೀರಾ, ಎಲ್ಲರಿಗೂ ಒಂದೊಂದು ಕಲೆ, ಒಂದೊಂದು ಪ್ರತಿಭೆ ಅನ್ನೋದು ಖಂಡಿತವಾಗ್ಲೂ ಇರುತ್ತೆ. ಆ ಪ್ರತಿಭೆನ ನಾವು ಆ, ರೂಪಿಸ್ಕೊಬೇಕು, ಜಗತ್ತಿಗೆ ತೋರಿಸ್ಬೇಕು. ಅದು ಒಳ್ಳೆ ಮುಖಾಂತರ ಆಗಿರಬೇಕು ಅಷ್ಟೇ. ಹೌಸ್ ವೈಫ್ ಯಾರೆಲ್ಲ ಮನೇಲಿದ್ದೀರಾ ಅವರೆಲ್ಲರಿಗೂ ಒಂದು ಏನು ಹೇಳೋದು ಅಂತ ಅಂದರೆ, ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ, ಅದರಲ್ಲಿ ಆದಷ್ಟು ಒಳ್ಳೆಯದನ್ನು ಕಲ್ತ್ಕೊಂಡು ಒಳ್ಳೆಯದನ್ನು ಜನಕ್ಕೆ ತೋರಿಸ್ಕೊಳ್ತಾ ಬನ್ನಿ. ನಿಜವಾಗ್ಲೂ ತುಂಬ ಇಷ್ಟ ಆಗುತ್ತೆ. ಜನರಿಗೆ ನಾವು ತುಂಬ ಚೆನ್ನಾಗಿ ಕನೆಕ್ಟ್ ಆಗ್ತೀವಿ. ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ ಉದ್ದೇಶನೇ ನನಗೆ ಜನಗಳು ಕನೆಕ್ಟ್ ಆಗಬೇಕು, ಜನರು ನನಗೆ ಇಷ್ಟ ಆಗಬೇಕು, ನಂಗೆ ಒಳ್ಳೆ ವ್ಯೂ ಸಿಗಬೇಕು. ನನಗೆ ಮೇನ್ ನಾನು ಅಮೌಂಟ್ ಅನ್ನೋದಕ್ಕಿಂತ ನನಗೆ ನಿಮ್ಮ ಪ್ರೀತಿ ವಿಶ್ವಾಸ ಇವಾಗ ಕೊಡ್ತಿದ್ದೀರಾ ನೋಡಿ, ಆ ಪ್ರೀತಿ ವಿಶ್ವಾಸಕ್ಕೆ ನನಗೆ ಎಷ್ಟು ಕೊಟ್ಟರು ಸಾಲದು. ಆ ಒಂದು ಪ್ರೀತಿ ವಿಶ್ವಾಸಕ್ಕೆ ನಾನು ಓಪನ್ ಮಾಡಿದ್ದು. ಆ ಪ್ರೀತಿ ವಿಶ್ವಾಸ ನನಗೆ ಕೊಟ್ಟಿದ್ದೀರಾ, ಮುಂದಕ್ಕೂ ಕೊಟ್ಕೊಳ್ತಾ ಹೀಗೆ ಬೆಳೆಸ್ಕೊಳ್ತಾ ಹೋಗಿ. ಆ, ಇನ್ನೂ ಹೆಚ್ಚಿನ ವೀಡಿಯೋಸ್ಗೆ ನನಗೆ ಸಪೋರ್ಟ್ ಮಾಡಿ. ನಿಮ್ಗೆ ಇನ್ಯಾವ ಥರ ವೀಡಿಯೋಸ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿ. ನಿಮಗೆ ಆದಷ್ಟು ನಾನು ಅದೇ ರೀತಿ ವೀಡಿಯೋಗಳನ್ನ ಶೇರ್ ಮಾಡ್ತೀನಿ. ಮತ್ತು ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿಮ್ಗೆ ಇನ್ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೀಗೆ ಸಪೋರ್ಟ್ ಮಾಡಿ. Thank you.